ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಪಾದಾರವಿಂದಕ್ಕೆ ವಂದಿಸಿಕೊಳ್ಳುತ್ತಾ, ನಮ್ಮೆಲ್ಲರ ನೆಚ್ಚಿನ ಸಂಸದರಾದಂಥ ರಾಘಣ್ಣ, ಬೈಂದೂರು ಉತ್ಸವ ಸಮಿತಿಯ ಅಧ್ಯಕ್ಷರು ಕೂಡ ಹೌದು, ನಮ್ಮ ನೆಚ್ಚಿನ ಶಾಸಕರಾದಂಥ ಕಿರಣ್ ಕೊಡ್ಗೆಯವರು ಹಾಗೂ ನನ್ನ ಊರಿನ ಹಲವು ಗಣ್ಯಮಾನ್ಯರು ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿದ್ದಾರೆ. ನಾವು ಬೈಂದೂರು ಉತ್ಸವ ಅನ್ನುವಂಥದ್ದು ಎರಡನೇ ವರ್ಷ ಆದರೂ ಈ ವರ್ಷ ಈ ಉತ್ಸವಕ್ಕಿಂತ ಮುಂಚಿತವಾಗಿ ಎಲ್ಲ ಗ್ರಾಮಗಳಲ್ಲಿ ಗ್ರಾಮೋತ್ಸವ ಅನ್ನುವಂಥ ಒಂದು ಕಲ್ಪನೆಯನ್ನು ಮಾಡಿದ್ದೆವು. ಆರಂಭದಲ್ಲಿ ನಮಗೆ ಗ್ರಾಮೋತ್ಸವ ಅಂದರೆ ಏನು, ಹೇಗೆ ಮಾಡಬೇಕಂತ ಹೇಳುವುದಕ್ಕೂ ಕಷ್ಟ ಆಯಿತು, ಮಾಡಲಿಕ್ಕೂ ಕಷ್ಟ ಆಯಿತು. ಆದರೆ ಒಂದೆರಡು ಪಂಚಾಯತ್ಗಳಲ್ಲಿ ಆಗ್ತಾ ಆಗ್ತಾ ಕೊನೆಗೆ ಅದು ಪಡ್ಕೊಂಡಂಥ ಸ್ವರೂಪ ಹೇಗಿತ್ತು ಕೇಳಿದರೆ, ಹೇರೂರಿನಂಥ ಒಂದು ಪಂಚಾಯತ್ನಲ್ಲಿ ಗ್ರಾಮೋತ್ಸವ ಆಗುವಾಗ ಪ್ರತಿ ಮನೆಯಿಂದ ಒಬ್ಬರು ಇರಬೇಕು ಅನ್ನುವಂಥ ನಿರ್ಣಯವನ್ನು ಆ ಗ್ರಾಮದವರೇ ಮಾಡಿಕೊಂಡ್ರು, ಪಕ್ಷಾತೀತವಾಗಿ ಮಾಡಿಕೊಂಡ್ರು, ಸಂಘ ಸಂಸ್ಥೆಗಳು ಸೇರಿಕೊಂಡ್ರು. ಈ ರೀತಿ ಗ್ರಾಮೋತ್ಸವ ಅಂತೇಳಿ ಹೇಳಿದ್ರೆ ಆ ಗ್ರಾಮದ ಹಬ್ಬ, ಆ ಗ್ರಾಮದ ಪ್ರತಿಯೊಬ್ಬರು ಪಾಲ್ಗೊಳ್ಳಬೇಕಾದ ಕಾರ್ಯಕ್ರಮ ಅನ್ನುವ ರೀತಿಯಲ್ಲಿ ಬೆಳೀತಾ ಹೋಯಿತು. 43 ಪಂಚಾಯತ್ಗಳಲ್ಲಿ ಯಾವುದೇ ಪಂಚಾಯತ್ಗಳಲ್ಲೂ ಆಗಲಿಲ್ಲ ಅನ್ನುವ ಪ್ರಶ್ನೆ ಇಲ್ಲದಂತೆ 43 ಪಂಚಾಯತ್ಗಳಲ್ಲಿ ಈ ಸಂಭ್ರಮ ನಡೀತು. ನಮ್ಮದು ಮುಖ್ಯ ಉದ್ದೇಶ ಇದ್ದದ್ದು ಎಲ್ಲ ಇಲಾಖೆಗಳು ಪ್ರತಿ ಪಂಚಾಯತಿಗೆ ಬರಬೇಕು, ಅವರು ನಿಶ್ಚಯಿಸಿದ ದಿನಾಂಕ ಆ ಇಲಾಖೆಗಳು ಅಲ್ಲಿ ಸ್ಟಾಲ್ ಹಾಕಿಕೊಂಡು ಅವರಲ್ಲಿರುವ ಸರ್ವಿಸ್ಗಳ ಬಗ್ಗೆ, ಸೇವೆಗಳ ಬಗ್ಗೆ, ಜನರಿಗಿರುವ ಅನುಮಾನಗಳನ್ನು ಕ್ಲಿಯರ್ ಮಾಡಬೇಕು. ಅರ್ಧ ದಿನದ ಕಾರ್ಯಕ್ರಮ ಅಂತ ನಿಶ್ಚಯ ಆದದ್ದು. ಅಧಿಕಾರಿಗಳು ಬಂದರು, ಸ್ಟಾಲ್ಗಳು ಬಂದು, ಜನ ತುಂಬಿದರು, ವಿಷಯ ತಗೊಂಡ್ರು. ಅದರ ಜೊತೆಗೆ ಬೇರೆ ಬೇರೆ ಆಸ್ಪತ್ರೆಗಳು, AJ ಆಸ್ಪತ್ರೆ, AJ hospital, ಮುದ್ದು ಮನೆ ಕಣ್ಣಿನ ಆಸ್ಪತ್ರೆ, KMC ಆಸ್ಪತ್ರೆ, ಬೇರೆ ಬೇರೆ ಆಸ್ಪತ್ರೆಗಳು ಬೆಂಗಳೂರು ಆದಿಯಾಗಿ ಬಂದು ಆ ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಪರೀಕ್ಷೆ ಮತ್ತು ಕಣ್ಣಿನ ಪರೀಕ್ಷೆ, ಬೇರೆ ಬೇರೆ ವಿಷಯಗಳನ್ನು, ಕ್ಯಾನ್ಸರ್ ಟೆಸ್ಟ್ಗಳನ್ನು ಮಾಡ್ತಾ ಹೋದರು. ನಮಗೆ ಅರಿವಿಲ್ಲದಂತೆ ಗ್ರಾಮೋತ್ಸವ ಅನ್ನೋದು ಜನರ ಒಂದು ಬಹುಮುಖ್ಯ ಭಾಗವಾಗ್ತಾ ಹೋಯ್ತು. ನಮ್ಮ ಗ್ರಾಮದಲ್ಲಿ ಯಾವಾಗ, ನಮ್ಮ ಗ್ರಾಮದಲ್ಲಿ ಯಾವಾಗ ಅನ್ನುವಂಥದ್ದು ಕೇಳಲಿಕ್ಕೆ ಶುರುವಾಯಿತು. ಈ ಗ್ರಾಮೋತ್ಸವ ಅನ್ನೋದು 43 ಪಂಚಾಯತ್ನಲ್ಲಿ ಮುಗಿದ ಮೇಲೆ, ಇಷ್ಟು ಚೆನ್ನಾಗಿ ಗ್ರಾಮೋತ್ಸವ ಆದಮೇಲೆ ಬೈಂದೂರು ಉತ್ಸವ ಸಮಾರೋಪದ ರೂಪದಲ್ಲಿ ಎಷ್ಟು ಹೇಗೆ ಮಾಡಬೇಕು ಅನ್ನೋಂಥ ಕಲ್ಪನೆ ಬಂದಾಗ ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಜೊತೆಗೆ ಜೋಡ್ಕೊಂಡವರು ಪ್ರತಿ ಪಂಚಾಯತ್ನ ಪಂಚಾಯತ್ ಸದಸ್ಯರು ಹಾಗೂ ಆ ಊರಿನ ಮುಖಂಡರು. ಅದರ ಜೊತೆಗೆ ಸಂಜೀವಿನಿ ಸಂಘ ಸಂಸ್ಥೆಗಳು, ಸಂಜೀವಿನಿ ಸಂಘ ಸಂಸ್ಥೆಗಳು ಈ ಗ್ರಾಮೋತ್ಸವನ ನಮ್ಮದು ಅನ್ನುವಂಥದ್ದನ್ನು ಮಾಡಿದರು. ಇದೆಲ್ಲ ಆಗುವಾಗ ಇದರೆಲ್ಲದರ ಮೂಲ ಸ್ವರೂಪ ಯಾವುದು ಕೇಳಿದರೆ ಅದು ನಮ್ಮ ಹೆಮ್ಮೆಯ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ.
ನಾವು ಎಲ್ಲಿಯಾದರೂ ಬೈಂದೂರು ಕ್ಷೇತ್ರದಲ್ಲಿ, ಎಲ್ಲ ಕ್ಷೇತ್ರದಲ್ಲಿ ಇರ್ಬೋದು, ನಾನು ಬೈಂದೂರು ಕ್ಷೇತ್ರದ ಮಾತ್ರ ಹೇಳ್ತೇನೆ, ಗ್ರಾಮದ ಬಗ್ಗೆ ನಾವು ಯೋಚನೆ ಮಾಡಿದರೆ ಒಂದು ಗ್ರಾಮ ಅಭಿವೃದ್ಧಿ ಏನಾಗಬೇಕು ಅಂತೇಳಿ ಹೇಳಿ ಅಲ್ಲಿ ಹೋಗಿ ಕೂತು ಮಾತಾಡಿದರೆ ಆ ಮೀಟಿಂಗಿನಲ್ಲಿ 50% ವಿಷಯ ಒಂದೋ ಧರ್ಮಸ್ಥಳದಿಂದ ಇಲ್ಲ ಧರ್ಮಸ್ಥಳದವರನ್ನ ಕೇಳಿ ಅಥವಾ ಧರ್ಮಸ್ಥಳ ಸಂಘದ ಸಂಸ್ಥೆಯ ನೇತೃತ್ವದಲ್ಲಿ ಅಂತೇಳಿ ಬರದೇ ಇದ್ರೆ ಅದು ಗ್ರಾಮದ ಅಭಿವೃದ್ಧಿಯ ಮೀಟಿಂಗೇ ಅಲ್ಲ ಅನ್ನುವಂಥ ವಿಷಯ ಆಗಿಬಿಡ್ತದೆ. ನನಗೆ ಕಾವಂತರ ಬಗ್ಗೆ ಗೊತ್ತಿತ್ತು. ನಾವು ನಮ್ಮ ಮನೆಯಲ್ಲಿ ಅವ್ರ ಫೋಟೋ ಇರ್ತದೆ, ನಮ್ಮಲ್ಲೆಲ್ಲವೂ ಇರ್ತದೆ. ನಮ್ಮಲ್ಲಿ ಏನೇ ಹೆಚ್ಚು ಕಡಿಮೆ ಆದರೂ ಧರ್ಮದೊಡೆಯ ನೋಡ್ಕೊಳ್ತಾನೆ ಅಂತ ಹೇಳಿಬಿಡ್ತೇವೆ. ಧರ್ಮಸ್ಥಳಕ್ಕೆ ಹೋಗಿ ಪ್ರಸಾದ ತರ್ತೇವೆ. ನಾನಲ್ಲಿ ಸಂಘಟನೆಯಲ್ಲಿ ಪೂರ್ಣಾವಧಿಯಾಗಿದ್ದಾಗ ಬೆಳ್ತಂಗಡಿಯಲ್ಲಿ ಓಡಾಡಿದೆ, ಇದೆಲ್ಲವೂ ಇತ್ತು. ಆದರೆ ಯಾವಾಗ ನಾನು ಶಾಸಕ ಆದೆ, ನಾವು ಸಿಟಿಯಲ್ಲ, ನಾವು ಹಳ್ಳಿ ಪ್ರದೇಶಗಳು ಅಂತ ಗೊತ್ತ ಹೆಚ್ಚು, ಹಾಗಾಗಿ ಗ್ರಾಮದ ಅಭಿವೃದ್ಧಿಯೇ ನನ್ನ ಕ್ಷೇತ್ರದ ಅಭಿವೃದ್ಧಿ ಅಂತ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದೆ. ಈಗ ಹೇಳ್ತೇನೆ, ನನಗೆ ಕಾವಂದರ ಬಗ್ಗೆ 1000 ಪಟ್ಟು ಅಭಿಮಾನ ಮತ್ತು ಗೌರವ ಮತ್ತೆ ಬೆಳೆದಿದೆ. ಅದಾದ್ಮೇಲೆ ಅಧ್ಯಯನಕ್ಕೆ ಹೋದೆ, ಯಾವ ರಾಜ್ಯದಲ್ಲಿ ಗ್ರಾಮಾಭಿವೃದ್ಧಿ ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ಹೇಳಿ. ಪ್ರತಿ ರಾಜ್ಯದಲ್ಲೂ ಒಂದೊಂದು ಯೋಜನೆಗಳಿದೆ. ಅದು ಆಜೀವಿಕಾ ಯೋಜನೆ ಅಂತಿದೆ, ಜೀವಿಕಾ ಯೋಜನೆ ಅಂತಿದೆ, ಬೇರೆ ಬೇರೆ ಹೆಸರಲ್ಲಿ ಯೋಜನೆ ಇದೆ. ಅವರದ್ದೆಲ್ಲರದ್ದು ಸ್ಟೋರಿ ತೆಗೆದ್ರೆ ಅವರೆಲ್ಲರೂ ಮೂಲ ಕಲ್ಪನೆಯನ್ನ ಎಲ್ಲಿ ತಗೊಂಡು ಹೋಗಿದ್ದಾರೆ ಇಡೀ ದೇಶದವರು ಕೇಳಿದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಮೂಲ ಕಲ್ಪನೆಯನ್ನೇ ತಗೊಂಡು ಹೋಗಿದ್ದಾರೆ. ಎಲ್ಲ ರಾಜ್ಯದವರದ್ದು ನೋಡಿದ ಮೇಲೆ ಸರ್ಕಾರದ ಯೋಜನೆಗಳನ್ನ ಇಡೀ ದೇಶದಲ್ಲಿ ಗ್ರಾಮ ಮಟ್ಟಕ್ಕೆ ತಲುಪಿಸಲಿಕ್ಕೆ ಇವತ್ತು ನಂಬಿಕೊಂಡದ್ದು ಸಂಜೀವಿನಿ ಸಂಘ ಸಂಸ್ಥೆಗಳನ್ನ. ಗ್ರಾಮೀಣ NRLM ಗ್ರಾಮೀಣ ಅಭಿವೃದ್ಧಿಗೋಸ್ಕರ ಅಂತೇಳಿ ಹೇಳಿ ಲೈವ್ಲಿಹುಡ್ ಮಿಷನ್ ಅಂತೇಳಿ ಹೇಳಿ ಮಾಡಿದ್ದಾರೆ. ಇದೆಲ್ಲದಕ್ಕೂ ಪುನಃ ಮೂಲ ಪ್ರೇರಣೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಮತ್ತು ಇಲ್ಲಿನ RSETI ಅನ್ನುವಂಥ, ರೂಟ್ ಸೆಟ್ ಅನ್ನುವಂಥ ಸಂಸ್ಥೆಗಳು. ಸೊ ಇದರ ನಂತರ ನನಗೆ ಒಂದು ಸ್ಪಷ್ಟ ಆದದ್ದು ಅಂತ ಕೇಳಿದ್ರೆ, ನಾವೇನು ಈಗ ಯೋಚನೆ ಮಾಡ್ತಾ ಇದ್ದೇವೆ ಇದನ್ನ 42 ವರ್ಷದ ಹಿಂದೆ ಪೂಜ್ಯ ಕಾವಂದರು ಕಲ್ಪನೆಯನ್ನು ಕೊಟ್ಟು ಸಂಘಟನೆಯ ಸ್ವರೂಪವನ್ನು ಕೊಟ್ಟು ಅದರ ಬೆನ್ನಿಗೆ ನಿಂತ ಪರಿಣಾಮ ನನ್ನ ಕ್ಷೇತ್ರದ ಪ್ರತಿ ಗ್ರಾಮದಲ್ಲೂ ಧರ್ಮಸ್ಥಳದ ಫಲಾನುಭವಿ ಇದ್ದಾನೆ, ಇಲ್ಲ ಧರ್ಮಸ್ಥಳದ ಸಂಘಟಕ ಇದ್ದಾನೆ. ಇದಕ್ಕಿಂತ ಇನ್ನೇನು ಬೇಕು ಅಂತ ಅನ್ನಿಸಿಬಿಟ್ಟಿದೆ. ಒಂದು ಪರಿವರ್ತನೆಯ ಕಾಲ ಅಂತ ಇರ್ತದೆ. ಆ ಪರಿವರ್ತನೆ ಮಾಡುವವ ಬಹುಶಃ ಪ್ರತಿಫಲಾಕ್ಷ ಕೇಳುವುದಿಲ್ಲ. ನಾನು ಹುಡುಕಿದಾಗ ಸಿಕ್ಕಿದ್ದು ನಿಮಗೆ ಫಲಾನುಭವಿಗಳ ಅಲ್ಲದವರು ಯಾರು ಅಂತ. ಅವರು ಕೆರೆ ತೋಡಿ ಕೊಟ್ಟಿದ್ದಾರೆ, ಊರವರೆಲ್ಲ ನೀರು ಕುಡಿದಿದ್ದೇವೆ, ಆಮೇಲೆ ಮತ್ತೇನು ನಾವು ಹೇಳಲಿಕ್ಕೆ ಹೋಗ್ಲಿಲ್ಲ. ಅವರು ಶಾಲೆಗೆ ಸಹಾಯ ಮಾಡಿದ್ದಾರೆ, ಶಾಲೆ ಬೆಳೆದಿದೆ, ಅದರಿಂದ ನಾವು ವಿದ್ಯಾರ್ಜನೆ ಪಡ್ಕೊಂಡಿದ್ದೇವೆ. ಇನ್ಯಾವುದೋ ಸಮಗ್ರ ಗ್ರಾಮೀಣದ ಕಲ್ಪನೆಯಲ್ಲಿ ಏನೇನು ಆಗಬೇಕು, ಸ್ಮಶಾನದಿಂದ ಹಿಡಿದು ಕೃಷಿಯಿಂದ ಹಿಡಿದು ಏನೇನು ಆಗ್ಬೇಕಂತ ಯೋಚನೆ ಮಾಡಿದ್ದಾರೆ, ಅದನ್ನೆಲ್ಲವನ್ನೂ ನಾವು ತಗೊಂಡಿದ್ದೇವೆ. ಸುಸ್ಥಿರ ಕೃಷಿ ಮಾಡಲಿಕ್ಕೆ ಏನೇನು ಆಗಬೇಕು ಅಂತ ಹೇಳಿದ್ದಾರೆ, ಅದೆಲ್ಲವನ್ನೂ ನಾವು ಪಡ್ಕೊಂಡಿದ್ದೇವೆ. ಇನ್ನೇನು ಕೇಳಲಿಕ್ಕೆ ಇಲ್ಲ ಅನ್ನುವಂಥ ಒಂದು ಗ್ರಾಮದ ಅಭಿವೃದ್ಧಿ ಕಲ್ಪನೆಯನ್ನು ಕೊಟ್ಟಂತ ಕಾವಂದ್ರನ್ನ ಕರೆಯದೇ ಇದ್ರೆ ಈ ಗ್ರಾಮೋತ್ಸವದ ಕಲ್ಪನೆ ಪರಿಪೂರ್ಣ ಆಗ್ಲಿಕ್ಕಿಲ್ಲ ಅನ್ನುವಂಥದ್ದು ನಮಗೆ ಅನ್ನಿಸಿದ್ರಿಂದ ಪೂಜ್ಯ ಕಾವಂದ್ರ ಡೇಟ್ ಕೇಳಿದೆವು.
ನಮ್ಗೆ ಗೊತ್ತಿದೆ ಅವರ ಒತ್ತಡ, ಅಲ್ಲಿನ ಕಂಡ ಪರಿಸ್ಥಿತಿ, ಅಲ್ಲಿ ಭಕ್ತರು ಬರುವಂಥದ್ದು, ಕಾವಂದ್ರೆ ಭೇಟಿಯಾಗಲಿಕ್ಕೆ ದೇಶ ದೇಶಗಳಿಂದ ಗಣ್ಯರು ಬರುವಂಥದ್ದು. ಆದರೆ ನಮ್ಮ ಒತ್ತಾಯ ಹೇಗಿತ್ತು ಕೇಳಿದರೆ, ರಾಘಣ್ಣನವರ ನಿರ್ದೇಶನ ಹೇಗಿತ್ತು ಕೇಳಿದರೆ, ನೀವು ಗ್ರಾಮಾಭಿವೃದ್ಧಿಗೆ ಹೊರಟಿರೋದ್ರಿಂದ ಅವರನ್ನು ಕರೀಲೇಬೇಕು, ದಿನಾಂಕ ನಿಶ್ಚಯ ಮಾಡ್ಕೊಳ್ಳಿ, ಅವ್ರು ಕೇಳಿದ ದಿನಾಂಕಕ್ಕೆ ನಿಶ್ಚಯ ಮಾಡಿ ಅಂತ ಹೇಳಿಬಿಟ್ರು. ಸೊ ಮೂರು ಮೂರು ಸರ್ತಿ ಕಾವಂದ್ರ ಹತ್ರ ಬೇಡ್ಕೊಂಡಿದ್ದೆವು, ನಮಗೋಸ್ಕರ ಒತ್ತಾಯಕ್ಕೋಸ್ಕರ ಒಪ್ಪಿಕೊಂಡಿದ್ರು. ಪ್ರವಾಸಕ್ಕಿಂತ ಇಲ್ಲೇ ಏನಾದರೂ ಬಂದು ಮಾತಾಡಿಸ್ತೇನೆ, ಸಹಾಯ ಮಾಡ್ತೇನೆ ಅಂತ ಹೇಳಿದ್ರು. ಇಲ್ಲ ಕಾವಂದ್ರೆ ಒಂದ್ ಸರ್ತಿ ಬನ್ನಿ, ನಮ್ಮ ಈ ಗ್ರಾಮೋತ್ಸವದ ಕಲ್ಪನೆಗೆ ನೀವು ಒಂದ್ಸರ್ತಿ ಆಶೀರ್ವಾದ ಮಾಡಿ ಬಿಡಿ ಅಂತ ಹೇಳಿದ್ದಾರೆ. ಇವತ್ತು ಬಂದಿದ್ದಾರೆ. ಕಾವಂದ್ರ ಆಶೀರ್ವಾದವನ್ನು ಕೇಳ್ತಾ ಮುಂದಿನ ದಿನಗಳಲ್ಲಿ ನಾವು ಮಾಡ್ಲಿಕ್ಕೆ ಕೊಟ್ಟಿರುವಂತ ಗ್ರಾಮದ ಅಭಿವೃದ್ಧಿ ಅನ್ನುವಂಥದ್ದು ಏನಿದೆ, ಸಣ್ಣ ಸಣ್ಣ ಗುಡಿ ಕೈಗಾರಿಕೆಗಳೇನಿದೆ, ಅಲ್ಲಲ್ಲಿ ಉತ್ಪಾದನೆಗಳು ಹೆಚ್ಚು ಮಾಡ್ಲಿಕ್ಕೆ ಏನು ಹೇಳಿದ್ದೇವೆ, ಇದೆಲ್ಲದಕ್ಕೂ ಸಹಿತ ಕಾವಂದ್ರ ಗ್ರಾಮಾಭಿವೃದ್ಧಿಯ ಮಾರ್ಗದರ್ಶನ ಇರಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೇನೆ. ಇದ್ರ ಜೊತೆಗೆ ಈ ಕಲ್ಪನೆಯನ್ನು ಮಾಡ್ಲಿಕ್ಕೆ ಹೊರಟಾಗ ನಮ್ಮ ಬೆನ್ನಿಗೆ ನಿಂತವರು ಯಾರು ಕೇಳಿದ್ರೆ ಪ್ರೀತಿಯ ರಾಘಣ್ಣನವರು. ಈ ಕ್ಷೇತ್ರಕ್ಕೆ ಒಂದು ಹೆಸರಿದೆ, ಈ ಕ್ಷೇತ್ರ ಯಾರದ್ದು ಕೇಳಿದ್ರೆ ಯಡಿಯೂರಪ್ಪನವರದ್ದು, ಈ ಕ್ಷೇತ್ರ ಯಾರದ್ದು ಕೇಳಿದ್ರೆ ರಾಘಣ್ಣನವರದ್ದು. ಯಾಕೆ ಕೇಳಿದ್ರೆ ಅವರಿಗೆ ಪ್ರೀತಿಯ ಕ್ಷೇತ್ರ ಇದು. ನಾವು ಭರಪೂರ ಅನುದಾನಗಳನ್ನ, ರಸ್ತೆಗಳನ್ನ, ಬೇರೆ ಬೇರೆ ಯೋಜನೆಗಳನ್ನ, ಸಾವಿರಾರು ಕೋಟಿ ರೂಪಾಯಿ ಅನ್ನುವಂಥ ಶಬ್ದಗಳನ್ನ ಕೇಳಿದ್ದು ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ, ರಾಘಣ್ಣ ಸಂಸದರಾದಾಗ. ಅದಲ್ಲದಿದ್ರೆ ಎಲ್ಲರ ಬಾಯಲ್ಲೂ ಕೇಳ್ತಿದ್ದೆವು, ಹಳ್ಳಿಗಾಡಿನ ಪ್ರದೇಶ, ಗ್ರಾಮೀಣ ಪ್ರದೇಶ, ಕುಗ್ರಾಮಗಳು ಹೆಚ್ಚು, ಕರಾವಳಿಯಲ್ಲಿದ್ದು ನಾವಿನ್ನೂ ಮುಂದುವರಿಲಿಕ್ಕಿರುವಂಥ ಕೆಲಸಗಳೇ ಹೆಚ್ಚು, ಆದದಕ್ಕಿಂತ ಆಗಬೇಕಾದದ್ದು ಹೆಚ್ಚು ಅನ್ನುವಂಥದ್ದು ವಿಷಯ ಇದ್ದದ್ದು. ಆದ್ರೆ ಅದಕ್ಕೊಂದು ಧೈರ್ಯ ಕೊಟ್ಟದ್ದು ರಾಘಣ್ಣನವರು. ರಾಘಣ್ಣನ ಅಧ್ಯಕ್ಷತೆಯಲ್ಲಿ ಹೊರಟಂತ ಗ್ರಾಮೋತ್ಸವ ಮತ್ತು ಬೈಂದೂರು ಉತ್ಸವ ಇವತ್ತು ಈ ದೊಡ್ಡ ಹಂತಕ್ಕೆ ಬಂದಿದೆ. ಹಾಗಾಗಿ ರಾಘಣ್ಣನ ಮಾರ್ಗದರ್ಶನ ಸಿಟಿ ಡೆವಲಪ್ಮೆಂಟ್, ಏರ್ಪೋರ್ಟ್ಗಳು ಮಾತ್ರ ಅಲ್ಲ, ಹಳ್ಳಿ ಹಳ್ಳಿಯಲ್ಲೂ ಏನಾಗಬೇಕನ್ನುವಂಥ ಮಾರ್ಗದರ್ಶನ ಇತ್ತು. ಸೊ ಹಾಗಾಗಿ ಈ ಗ್ರಾಮೋತ್ಸವಕ್ಕೆ ನಿಂತಂಥ ರಾಘಣ್ಣನಿಗೂ ಸಹಿತ ನಾನು ನನ್ನ ಮನಸ್ಸಿನಲ್ಲೇ ನಾನೊಂದ್ಸತಿ ಸ್ವಾಗತ ಮಾಡ್ಕೊಳ್ತೇನೆ. ಆದರೆ ಈ ಸಂದರ್ಭದಲ್ಲಿ ನೆನಪಿಸ್ಲೇಬೇಕಾದ ಏನು ಕೇಳಿದ್ರೆ, ನಮ್ಮ ನೆಚ್ಚಿನ ಉಸ್ತುವಾರಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಯಾವಾಗ ಮೇಡಮ್ ಅವರಲ್ಲಿ ಹೋಗಿ ಹೀಗೊಂದು ಗ್ರಾಮಗಳ ಕಲ್ಪನೆಯನ್ನು ಮಾಡ್ತಾ ಇದ್ದೇವೆ, ಧರ್ಮಸ್ಥಳದ ನೇತೃತ್ವದೊಂದಿಗೆ, ಸಂಜೀವಿನಿ ಸಂಘದ ನೇತೃತ್ವದೊಂದಿಗೆ, ರಾಘಣ್ಣನವರ ನೇತೃತ್ವದೊಂದಿಗೆ ಅಂತ ಹೇಳಿದಾಗ ಕಳೆದ ವರ್ಷ ಬೈಂದೂರು ಉತ್ಸವಕ್ಕೆ ಅವ್ರಿಗೆ ಬರ್ಲಿಕ್ಕೆ ಆಗಿರಲಿಲ್ಲ. ಯಾವುದೋ ಒಂದು ಸಭೆಯಲ್ಲಿ ಕೇಳಿದ್ದೆ, ರಾಜಕೀಯದ ಹೊರತಾಗಿ ನಾನೇನೋ ಒಳ್ಳೆ ಕೆಲಸ ಮಾಡ್ತಿದ್ದೇನೆ ಅಂತ ಹೇಳುವಾಗ ನೀವು ಉಸ್ತುವಾರಿ ಸಚಿವರು, ನಾನು ಶಾಸಕ, ಜನರಿಗೆ ನಾವೇ ಅಲ್ಲ ಉತ್ತರ ಕೊಡ್ಬೇಕಾದ, ಯಾಕೆ ಅಕ್ಕ ಬರಲಿಲ್ಲ ಅಂತ ಕೇಳಿದ್ದೆ. ಮುಂದಿನ ವರ್ಷ ನಾನು ಎಲ್ಲದಕ್ಕೂ ಇರ್ತೇನಂತ ಹೇಳಿದವರು ಈ ಕ್ಷಣದವರೆಗೂ, ನಾಳೆ ಬರ್ತೇನೆ ಅಂತ ಹೇಳಿದ್ದಾರೆ ಅವರು, ಈ ಕ್ಷಣದವರೆಗೂ ಜಿಲ್ಲಾಡಳಿತಕ್ಕೆ ಮಾರ್ಗದರ್ಶನ ಮಾಡಿ ಅದೇನು ಗ್ರಾಮೋತ್ಸವ ಮಾಡ್ತಾರೆ ಅದಕ್ಕೆ ಬೇಕಾದ ಪೂರ್ತಿ ಸಹಕಾರವನ್ನು ಕೊಡಿ ಅಂತಲ್ಲಿ ಹೇಳಿ ಎಲ್ಲಿವರೆಗೂ ಬೆನ್ನಿ ನಿಂತಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಪ್ರೀತಿಯಿಂದ ನೆನಪು ಮಾಡಿಕೊಳ್ತೇನೆ. ನಾವು ಜಿಲ್ಲೆಯ ಶಾಸಕರು ಏನಾದರೂ ಒಂದು ಕಲ್ಪನೆ ಇಟ್ಟಾಗ ಇಡೀ 5 ಜನ ಶಾಸಕರು ಅದಕ್ಕೆ ಬೇಕಾದಂಥ ಸರ್ಕಾರಿ ವ್ಯವಸ್ಥೆಗಳನ್ನು ಜೋಡಿಸಿಕೊಡ್ತಾರೆ. ಹಾಗಾಗಿ ನಮ್ಮ ಜಿಲ್ಲೆಯ ಹಿರಿಯ ಶಾಸಕರಾದ ಕಿರಣಣ್ಣ ಸಹಿತ ಈ ಸಂದರ್ಭದಲ್ಲಿದ್ದಾರೆ. ಅವರಿಗೂ ಸಹಿತ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೇನೆ. ನಾನು ಪ್ರಾಸ್ತಾವಿಕ ಹೇಳಲಿಕ್ಕಿದ್ದಂಥದ್ದು, ಸ್ವಾಗತ ಮಾಡಲಿಕ್ಕಿದ್ದದ್ದಲ್ಲ. ಆದರೆ ನನಗೆ ಹೇಳಲೇಬೇಕಾದ 2-3 ವಿಷಯಗಳನ್ನು ಈ ಸಂದರ್ಭದಲ್ಲಿ ಹೇಳಿದ್ದೇನೆ. ಮತ್ತೆ ಕೊನೆಯಲ್ಲಿ ಹೇಳ್ತೇನೆ, ಬೈಂದೂರು ಉತ್ಸವ ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ಎಂಟರ್ಟೈನ್ಮೆಂಟ್, ಎಲ್ಲೋ ಒಂದು ಕಡೆ ಸಂಭ್ರಮ, ಇಷ್ಟು ಮಾತ್ರ ಅಂತ ಅಂದ್ಕೊಳ್ಳೇಬೇಕಾಗಿಲ್ಲ. ನಮಗಾಗಬೇಕಾಗಿರೋದು ಗ್ರಾಮೀಣ ಪ್ರದೇಶಗಳ ಅಭಿವೃದ್ಧಿ, ಮಹಿಳೆಯರ ಸಬಲೀಕರಣ. ಇದಕ್ಕೆ ಬೇಕಾದಂಥ ಮಾರ್ಗದರ್ಶನ ಧರ್ಮಸ್ಥಳದಿಂದನೇ ಬರಬೇಕು, ಸರ್ಕಾರಗಳಿಂದನೇ ಬರಬೇಕು. ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಈ ಒಟ್ಟೂ ಕಾರ್ಯಕ್ರಮದ ನೇತೃತ್ವ ಮತ್ತು ಯಶಸ್ಸಿನಲ್ಲಿ ಬಹುದೊಡ್ಡ ಪಾಲನ್ನು ಪಡ್ಕೊಂಡಂತಹ ಸಂಜೀವಿನಿ ಸಂಘ ಸಂಸ್ಥೆಗಳು, ನಮ್ಮ ಧರ್ಮಸ್ಥಳದ ಸಂಸ್ಥೆಯವ್ರನ್ನ ಕೇಳಿದ್ರೆ ಹೇಳ್ತಾರೆ, ಸಂಜೀವಿನಿ ಸಂಘದಲ್ಲಿ ಮೀಟಿಂಗಿನಲ್ಲಿ ಹೋಗಿ ಧರ್ಮಸ್ಥಳದ ಸಂಘದಲ್ಲಿ ಯಾರೆಲ್ಲ ಇದ್ದೀರಿ ಕೈ ಎತ್ತಿ ಅಂತೇಳಿ ಹೇಳಿದ್ರೆ ಅಷ್ಟೂ ಜನ ಕೈ ಎತ್ತುವುದೇ, ನಾವೆಲ್ಲರೂ ಧರ್ಮಸ್ಥಳದಿಂದನೇ ಟ್ರೈನಿಂಗ್ ಪಡೆದವರು ಅಂತ. ಸಮಾಜದಲ್ಲಿ ಸಂಘಟನೆಯ ಟ್ರೈನಿಂಗ್, ಸಂಸ್ಕಾರದ ಟ್ರೈನಿಂಗ್, ಅದು ಭಜನೆ ಇರಲಿ, ಮೀಟಿಂಗ್ ಇರಲಿ, ಮಾತುಕತೆ ಇರಲಿ, ಪ್ರಾರ್ಥನೆ ಇರಲಿ, ಅದಕ್ಕೊಂದು ಶಿಸ್ತು ತಂದು ಕೊಟ್ಟದಿದ್ರೆ ಅದು ಧರ್ಮಸ್ಥಳ ಸಂಘಟನೆಗಳನ್ನು ಅದನ್ನು ಎಷ್ಟೊತ್ತಿಗೂ ನೆನಪಿಸ್ಕೊಳ್ತಾ ಇದ್ದೇನೆ. ಇವತ್ತಿನ ಬೆಳಗಿನ ಕಾರ್ಯಕ್ರಮ ಅನ್ನೋದು ಇಷ್ಟು ದೊಡ್ಡ ಯಶಸ್ಸು. ನಮ್ದು ದಿನ ಸಂಜೆಯ ಸಭೆ, ಕಾವಂದ್ರು ಬೆಳಿಗ್ಗೆ ಬರ್ತಾನೆ ಅಂತ ಹೇಳಿದಾಗ ಬೆಳಗಿನ ಸಭೆ ಯೋಚನೆ ಮಾಡಿದೆವು, ಮನಸ್ಸಿನಲ್ಲಿ ಇದ್ದೇ ಇರ್ತದೆ ಬೆಳಿಗ್ಗೆ ಜನ ಆಗ್ತದಂತ. ಆದ್ರೆ ನಮಗೊತ್ತಿದೆ ಕಾವಂದ್ರು ಬರ್ತಾರೆ ಅಂತೇಳಿ ಹೇಳುವಾಗ ಧರ್ಮಸ್ಥಳ ಸಂಘ ಸಂಸ್ಥೆಗಳು, ಅಲ್ಲಿನದ ಭಕ್ತರು, ಅಲ್ಲಿನ ಸಂಘಟಕರು, ಇಡೀ ಕ್ಷೇತ್ರದ ತಾಯಂದ್ರು ಅವರು ಯಾವ ಪ್ರಮಾಣದಲ್ಲಿ ಬರ್ತಾರೆ ಅಂತೇಳಿ ನಮಗೆ ಗೊತ್ತಿದೆ. ಬಹುಶಃ ಕಾವಂದ್ರಿಗೂ ಅರ್ಥ ಆಗಿರ್ತದೆ, ನಮಗೂ ಅರ್ಥ ಆಗಿರ್ತದೆ. ಒಳಗಡೆ ಬರ್ಲಿಕ್ಕಾಗುದಿಲ್ಲ, ಅವ್ರನ್ನೊಮ್ಮೆ ನೋಡಬೇಕು, ಅವ್ರ ಆರೋಗ್ಯ ಹೇಗಿದೆ ಅಂತ ಒಮ್ಮೆ ದರ್ಶನ ಮಾಡಬೇಕು ಅನ್ನುವಂಥ ನೂಕು ನುಗ್ಗಲನ್ನು ನಾವೆಲ್ಲರೂ ನೋಡಿದ್ದೇವೆ. ಅವರ ಆಶೀರ್ವಾದ ಇಡೀ ಕ್ಷೇತ್ರಕ್ಕಿರಲಿ. ಗ್ರಾಮೀಣಾಭಿವೃದ್ಧಿ ಅನ್ನುವಂಥ ಇತಿಹಾಸ ಪೂಜ್ಯ ಕಾವಂದ್ರೆ ಅದು ನಿಮ್ಮ ಹೆಸರಿನಲ್ಲೇ ಇರ್ತದೆ.